belagavi ಯಲ್ಲಿ ಪ್ರವಾಹದಿಂದ ರೈತರ ಜೊತೆ ಕಾರ್ಮಿಕರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಕೆಲಸ ಸಿಗದೆ ಕಂಗಾಲಾದ ಕಾರ್ಮಿಕ ಮಹಿಳೆಯರಿಗೆ ಫೈನಾನ್ಸ್ಗಳ ಕಾಟ ಹೆಚ್ಚಾಗಿದೆ. belagavi ಡಿಸಿ ಕಚೇರಿಗೆ ಬಂದು ಕಣ್ಣೀರು ಹಾಕ್ತಾ ಇದ್ದಾರೆ ಮಹಿಳೆಯರು. ಕೂಲಿ ನಾಲಿ ಮಾಡಿ ಬದುಕು ಸಾಗಿಸ್ತಿದ್ದಂತ ಮಹಿಳೆಯರಿಂದ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಿರುಕುಳ ಕೊಡ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸಾವಳಗಿ ಗ್ರಾಮದ ಸುಮಾರು 20ಕ್ಕೂ ಹೆಚ್ಚು ಮಹಿಳೆಯರು ಕಣ್ಣೀರಿಡ್ತಿದ್ದಾರೆ. ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾಳಾಗಿದ್ದಕ್ಕೆ ಕೂಲಿ ಕೆಲಸಕ್ಕೂ ಕೊಕ್ಕೆ ಇಡ್ಲಾಗ್ತಿದೆ. ಇತ್ತ ಸಾಲ ನೀಡಿದ ಸ್ಥಳೀಯ ಫೈನಾನ್ಸ್ ಕಂಪನಿಗಳಿಂದ ಮಹಿಳೆಯರಿಗೆ ಕಿರುಕುಳವನ್ನ ಕೊಡ್ಲಾಗ್ತಾ ಇದೆಯಂತೆ. ಮಾಂಗಲ್ಯ, ಕಿವಿ ಓಲೆ ಅಡವಿಟ್ಟು ಸಾಲ ಮರುಪಾವತಿಸಿದ್ರು ಕೂಡ ತಪ್ಪಿಲ್ಲ ಕಾಟ. ಫಿನಾನ್ಸ್ ಕಾಟಕ್ಕೆ ಬೇಸತ್ತು ಡಿಸಿ ಅವರ ಬಳಿ ಬಂದು ಸಮಯಾವಕಾಶ ಕೊಡಿಸಿ ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಾಲ ತೀರ್ತಾ ಇಲ್ಲ ಅಂತ ಫಿನಾನ್ಸ್ ಅವರು ಬಹಳಷ್ಟು ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಫಸ್ಟ್ ರೊಕ್ಕ ತುಂಬುದಿಲ್ಲ ಅಂತ ಹೇಳ್ಬೇಕ್ರಿ. ಅದ ರೀ, ಅದನ್ನ ಹೇಳತ್ತೀನಿ ರೀ ಯಜಮಾನ್ರಿ, ನಾನು ನಿಮ್ಗೆ ಅದನ್ನ ಹೇಳತ್ತೀನಿ ರೀ. ಹಾಂ ಹಾಂ ಹೇಳ್ರಿ, ಹಾಂ ಹೇಳ್ರಿ, ಹಾಂ ಅದ ಹೇಳ್ರಿ. ಯಾರೀ ಕಟ್ಬಾಕಿ ಉಗಿತಾರ ಅಂತ ಯಾರು ಹೇಳತ್ತಾರ ನಿಮ್ಗೆ?
ಎಲ್ಲ ನೀರ್ ನಿಂತೈತಿ, ಕೆಲಸಗಳು
ಕೆಲಸ ಇಲ್ರಿ ಸರ್.
ಸ್ವಸಹಾಯ ಸಂಘದ ಇರ್ಬೇಕ್ರಿ ಅದು.
ಇಲ್ಲ. ಫೈನಾನ್ಸ್ ಇಲ್ಲ, ಸಂಘ ಮಹಿಳಾ ಸಂಘ ಅಲ್ಲ.
ವಾರದ ಬಡ್ಡಿ ಸ್ವಸಹಾಯ ಸಂಘ ಅಥವಾ ಏನು ಫೈನಾನ್ಸ್?
ಫೈನಾನ್ಸ್ ಸಂಗ್ರಿ ಮಾರಿ ಸರ್.
ವಾರದ ಬಡ್ಡಿ,
ವಾರದ ರೀ ಸರ್, ವಾರದ ಸಂಗ್ರಿ, ತಿಂಗಳದು ಸಂಗ್ರಿ, 15 ದಿವಸದ ಸಂಗ್ರಿ.
ವಾರದ ಬಡ್ಡಿ 4 ಪಟ್ಟ 10 ಪಟ್ಟ ಆಗಿ.
ತಮ್ಮ ಕಟ್ಟಿದಾಗ ನಾವು ಹೋಗಾರ ಹೋಗೋದಕ್ಕೆ ಹೋಗಂಗಿಲ್ಲ ಅಂತಾರ್ರಿ. ಅಲ್ಲಿ ಯಾರು ಮಳೆ ಮರದ ನಾವು ಕಸಕ್ಕೆ ಹೋಗೋದಕ್ಕ ನಾವು ಮಾಡ್ಕೊಂಡಂಗ್ರಿ. ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ್ರಿ. ಮಕ್ಕಳ ಬಿಟ್ಟು ಊರ್ಲಾಕ ಬೇಕಾ ನಾವು ಇದು ಬೇಕು ನಮಗೂ ಇದು ತಿಳಿವಲ್ರಿ.
50,000, 40,000 ಹಿಂಗ್ ಸಾಲ ತಗ್ಸೋದು ತಗ್ಸೋದು ಮಾರಿ. ನಾನ್ ತಾಳಿ ಮಾರಿದೇನ್ರಿ, ಚಾಳ ಮಾರಿದೇನ್ರಿ, ನನ್ ಮಕ್ಳ ಕಿವ್ಯಾನ್ ಮೂರು ಅದು ಎಲ್ಲ ಮಾರಿದೇನ್ರಿ, ಕಿವ್ಯಾನ್ ಹೂ ಮಾರಿದೇನ್ರಿ. ನನ್ನ ಹತ್ರ ಏನು ಇಲ್ರಿ ಸರ್. ಎಲ್ಲ ಮಾರಿ ಸುಮಾರು ಹಾಕೊಂಡ್ ಅಡ್ಯಾಡೋ ಪರಿಸ್ಥಿತಿ ಬಂದೈತ್ರಿ ಸರ್. ಬಾಂಡೆ ನಾನ್ ತಪ್ಪಿಲಿ ಹಂಡಿ ಮಡ್ಲಾಗೆಲ್ಲ ಒದ್ದೆ ಇಟ್ಟಿಟ್ಟು ಸಾಲ ತಂದೇನ್ರಿ.
ಕೆಲಸ ಮಾಡ್ತಾರ ಎಲ್ಲ ಹೊಲದಾಗ ಎಲ್ಲ ನೀರ್ ನಿಂತೈತಿ, ಕೆಲಸಗಳು
ಕೆಲಸ ಇಲ್ರಿ ಸರ್.
ಸ್ವಸಹಾಯ ಸಂಘದ ಇರ್ಬೇಕ್ರಿ ಅದು.
ಇಲ್ಲ. ಫೈನಾನ್ಸ್ ಇಲ್ಲ, ಸಂಘ ಮಹಿಳಾ ಸಂಘ ಅಲ್ಲ.
ವಾರದ ಬಡ್ಡಿ ಸ್ವಸಹಾಯ ಸಂಘ ಅಥವಾ ಏನು ಫೈನಾನ್ಸ್?
ಫೈನಾನ್ಸ್ ಸಂಗ್ರಿ ಮಾರಿ ಸರ್.
ವಾರದ ಬಡ್ಡಿ,
ವಾರದ ರೀ ಸರ್, ವಾರದ ಸಂಗ್ರಿ, ತಿಂಗಳದು ಸಂಗ್ರಿ, 15 ದಿವಸದ ಸಂಗ್ರಿ.
ವಾರದ ಬಡ್ಡಿ 4 ಪಟ್ಟ 10 ಪಟ್ಟ ಆಗಿ.
ತಮ್ಮ ಕಟ್ಟಿದಾಗ ನಾವು ಹೋಗಾರ ಹೋಗೋದಕ್ಕೆ ಹೋಗಂಗಿಲ್ಲ ಅಂತಾರ್ರಿ. ಅಲ್ಲಿ ಯಾರು.